ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ನನ್ನ ಡೈಲಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ವಾರದ ಮೊದಲನೇ ದಿನ, ಅಂದರೆ ಸೋಮವಾರ. ಯಾಕೋ ಗೊತ್ತಿಲ್ಲ, ಈ ವೀಕೆಂಡ್ಸ್ ಬರೀ ಮಾರನೇ ದಿನ ಕೆಲ್ಸಕ್ಕೆ ಹೋಗೋ ಮೂಡೇ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಡೇನಾ ಸೋಮವಾರ ಯಾರಪ್ಪ ಆಫೀಸ್ಗೆ ಹೋಗ್ತಾರಂತ ಯೋಚನೆ ಮಾಡಿ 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 ನೋಡ್ರೆ ಟೈಮ್ ಬಂತು 6 ಗಂಟೆ ಆಗೋಯ್ತು. ಅಂದರೆ ಎದ್ದಿದ್ದೇ 6 ಗಂಟೆಗೆ ಇವತ್ತು ಆ್ಯಕ್ಚುಲಿ. ಅಂದರೆ ನಾನು ಫಸ್ಟೇ ಪ್ಲ್ಯಾನ್ ಮಾಡಿಬಿಟ್ಟಿದ್ದೆ, ಇವತ್ತು ಸ್ವಲ್ಪ ಆಫೀಸ್ಗೆ ಲೇಟಾಗಿ ಹೋಗೋಣ ಅಂತಂದ್ಬಿಟ್ಟು. ಯಾಕಂತಂದರೆ ಇವಾಗ ಮಕ್ಕಳಿಗೆಲ್ಲರಿಗೂ ದಸರಾ ವೆಕೇಷನ್ ಸ್ಟಾರ್ಟ್ ಆಗಿರುತ್ತೆ. ಸೊ ಮೋಸ್ಟ್ ಪ್ರಾಬ್ಲಿ ರೋಡಲ್ಲಿ ಇವತ್ತು ಝೀರೋ ಟ್ರಾಫಿಕ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಿಂದ ನಾನು ಇವತ್ತು ಲೇಟಾಗಿ ಎದ್ದಿದ್ದೀನಿ. ನೋಡೋಣ ಇವತ್ತಿನ ದಿನ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಎದ್ದಿದ ತಕ್ಷಣ ಆ್ಯಸ್ ಯೂಶುವಲ್ ನಾನು ಮಾಡೋ ಗಂಜಿ ಮಾಡಿಟ್ಟಿದ್ದಾಯಿತು. ಇನ್ನು ನೆಕ್ಸ್ಟ್ ನೋಡೋಣ ಏನು ಮಾಡೋದು ಅಂತಂದ್ಬಿಟ್ಟು. ಇನ್ಫ್ಯಾಕ್ಟ್ ಹೇಳಬೇಕಂತಾರೆ, ನಾನು ನಿನ್ನೆ ನೈಟ್ ಫುಲ್ ನಿದ್ದೆ ಮಾಡಿಲ್ಲ. ಅಂದರೆ ಆಲ್ಮೋಸ್ಟ್ 1 ಗಂಟೆ 2 ಗಂಟೆವರೆಗೂ ನಿದ್ದೆ ಮಾಡಿರಲಿಲ್ಲ. ಸೊ ಇವತ್ತು ಬೆಳಿಗ್ಗೆ ಎದ್ದು ಏನು ಮಾಡಬೇಕಂತ ತೋಚ್ಲಿಲ್ಲ ನನಗಂತೂ. ಯಾಕಂದರೆ ಇದ್ದಿದ್ದೇ ಕಮ್ಮಿ ಟೈಮು. ಅದ್ರಲ್ಲಿ ಇವಾಗ ಬಂದ್ಬಿಟ್ಟು ಮನೆಯಲ್ಲಿ ನಾನು ಉಪ್ಪು ಖಾರ ಕಮ್ಮಿ ಹಾಕ್ತೀನಿ ಅಂತ ಕಮೆಂಟ್ ಬರೋಕ್ಕೆ ಸ್ಟಾರ್ಟ್ ಮಾಡಿದಾರಲ್ವಾ. ಸೊ ಯೋಚನೆ ಮಾಡಿ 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 ಕೊನೆಗೊಂದು ಒಳ್ಳೆ ಹುಳಿಯನ್ನು ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು, ಅದ್ರಲ್ಲಿ ಉಪ್ಪು ಹುಳಿ ಖಾರ ಎಲ್ಲ ಎಕ್ಸ್ಟ್ರಾ ಇರುತ್ತೆ ಅಂತ ಅಂದ್ಬಿಟ್ಟು ಹುಳಿಯನ್ನ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟೆ. ಹಾಗೆ ಹುಳಿಯನ್ನ ಆದಮೇಲೆ ಬ್ರೇಕ್ಫಾಸ್ಟ್ ಆಯಿತು. ಅದನ್ನೇ ಪ್ಯಾಕ್ ಮಾಡಿಕೊಂಡು ಮತ್ತು ಆಟೋ, ಅಂದರೆ ಇವತ್ತು ಆ್ಯಕ್ಚುಲಿ ಬಂದ್ಬಿಟ್ಟು ನಾನು ರೆಗ್ಯುಲರಾಗಿ ಬರೋ ಅವ್ರ ಆಟೋ ಅವ್ರು ಇವತ್ತು ಬಂದಿಲ್ಲ ಇವತ್ತು. ಸೊ ನಮ್ಮ ಮನೆಯಿಂದ ನಾನು ಬಸ್ ಸ್ಟಾಪ್ಗೆ ಹೋಗಬೇಕಲ್ಲ ಇವತ್ತು. ಸೊ ರಿಸ್ಕ್ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಬಸ್ ಸ್ಟಾಪ್, ಮೇನ್ ಬಸ್ ಸ್ಟಾಪ್ವರೆಗೂ ಹೋಗ್ಬೇಡ ಅಂತ ಅಂದ್ಬಿಟ್ಟು. ಇನ್ಫ್ಯಾಕ್ಟ್ 2 ಬಸ್ ಸ್ಟಾಪ್ ಇರುತ್ತೆ. ಅದರಲ್ಲಿ ನಮ್ಮ ಊರಲ್ಲಿ ಒಂದು ಬಸ್ ಸ್ಟಾಪು, ಇನ್ನೊಂದು ಬಂದ್ಬಿಟ್ಟು ನಮಗೆ ಮೇನ್ ರೋಡಲ್ಲಿ ಒಂದು ಬಸ್ ಸ್ಟಾಪ್ ಅಂತ ಬರುತ್ತೆ. ಇನ್ನು ನಮ್ಮೂರಲ್ಲಿ ಬರೋ ಬಸ್ ಸ್ಟಾಪ್ಗೆ 2 ಬಸ್ ಬರೋದು ದಿನದಲ್ಲಿ. ಆ ಬಸ್ಸು ಬೆಳಗ್ಗೆ 7 ಗಂಟೆಗೆ ಬಂದಿರುತ್ತೆ. ಸಪೋಸ್ ಏನಾರು ಅಪ್ಪಿ ತಪ್ಪಿ ಆ ಬಸ್ ಅಂತೂ ಮಿಸ್ ಆಯ್ತು ಅಂದರೆ ನಾವು ನೆಕ್ಸ್ಟ್ ಇನ್ನು ಮೈನ್ ರೋಡ್ಗೆ ಹೋಗಬೇಕಾಗತ್ತೆ. ಇನ್ನು ಮೈನ್ ರೋಡಲ್ಲಿ ಹೋಗಿ ನಿಂತ್ಕೊಂಡ್ರೆ ಅಲ್ಲಿ ಜನಸಾಗರನೇ ನಿಂತಿರುತ್ತೆ. ನೋಡ್ತಾ ಇರಿ, ರಜಾ ಅಂತ ನಾನು ತಿಳ್ಕೊಂಡು ಬಂದರೆ ಮೈನ್ ರೋಡಿಗೆ ಎಷ್ಟು ಜನ ನಿಂತ್ಕೊಂಡಿದ್ದಾರೆ. ಮೊದಲೇ ಕಾಲು ಅಂತ ಅಳ್ತಾ ಇರ್ತೀನಿ, ಅದರಲ್ಲಿ ಜನ ನೋಡಿದ ತಕ್ಷಣ ನನಗಂತೂ ಇನ್ನೂ ಅಳು ಜಾಸ್ತಿ ಆಗೋಯ್ತು.
ಒಂದು ವಿಷಯ ಅಂತೂ ಪಕ್ಕ, 100% ಖಾಲಿ ಬಸ್ ಅಂತ ಸಿಗೋದಿಲ್ಲ ಅಂತ ಮಾತ್ರ ಕನ್ಫರ್ಮ್ ಆಗೋಯ್ತು. ಬೇರೆ ಏನು ಮಾಡೋಕ್ಕಾಗಲ್ಲ. ಇನ್ನು ಊಬರು ಓಲಾ ಅಂತ ನೋಡಿದ್ರೆ ಆಲ್ರೆಡಿ 300 ರೂಪಾಯಿ ತೋರಿಸ್ತಾ ಇದ್ರು. ಇವತ್ತು ಆ್ಯಕ್ಚುಲಿ ಹೇಳ್ಬೇಕು, ಇದೊಂದು ಒಂದು ಪನಿಷ್ಮೆಂಟ್ ಅಂತ ಅಂತ ಅಂದ್ಕೊಬಿಟ್ಟೆ ನಾನು. ಏನೋ ಸ್ವಲ್ಪ ಯಾಮಾರಿದ್ದಕ್ಕಲ್ಲ, ಸ್ವಲ್ಪ ಸೋಂಬೇರಿತನ ತೋರಿಸೋದಕ್ಕೆ ಅನುಭವಿಸು ಮಗಳೇ ಅಂದಂಗೆ ಆಯ್ತು ಇವತ್ತು ಪನಿಷ್ಮೆಂಟ್ ನನಗೆ. ಇನ್ನೇನು ಮಾಡೋಕ್ಕಾಗಲ್ಲ. ಊಬರ್ ಬುಕ್ ಮಾಡಿದ್ರೆ 300 ರೂಪಾಯಿ ತೋರಿಸ್ತಾಯಿದ್ರು. ಅದೇ ಟೈಮ್ಗೆ ಓಲಾ ಬಸ್ ಬಂತು. ಓಲಾ ಬಸ್ ಹತ್ಬಿಟ್ಟೆ ನಾನು. ಅದ್ರಲ್ಲಿ ನೋಡ್ರೆ ಡೈರಿ ಸರ್ಕಲ್ಗೆ 70 ರೂಪಾಯಿ ಅಂತಂದರು. 300 ರೂಪಾಯಿ ಕೊಡೋ ಜೊತೆಲಿ 70 ರೂಪಾಯಿ ಕೊಟ್ಟು ಆರಾಮಾಗಿ ಹೋಗೋಣ ಅಂತ ಅಂದ್ಬಿಟ್ಟು, ಹೇಗಿದ್ರು ಓಲಾ ಬಸ್ ಫುಲ್ಲು ಖಾಲಿ ಇತ್ತು. ಅದನ್ನು ಟಿಕೆಟ್ ತೊಗೊಂಡು ಡೈರಿ ಸರ್ಕಲ್ಗೆ ಬಂದುಬಿಟ್ಟೆ ನಾನು. ಹೇಗಿದ್ರು ನಾನು ಆಲ್ರೆಡಿ ಫಿಕ್ಸ್ ಆಗಿದ್ದೆ, ನಾನಿವತ್ತು ಹೇಗಿದ್ದರೂ ನಮ್ಮ ಊರಿನ ಬಸ್ ಅಂತೂ ಮಿಸ್ ಆಯಿತು. ಆ ಬಸ್ ಏನಾದ್ರು ಮಿಸ್ ಆಯ್ತು ಅಂದರೆ ಒಂದು 10 ನಿಮಿಷ ಲೇಟಾಗಿ ಹೋದರೂ ಸರಿನೇ, ಈ ಬಸ್ಸುಗಳಿಗೆ BMTC ಬಸ್ಸುಗಳು ನಂಬ್ಕೊಂಡ್ರೆ ನಾನು ಆಫೀಸ್ಗೆ ಹೋಗೋದಂತೂ 1 ಅವರು, ಬರೀ 10 ನಿಮಿಷ ಯಾಮಾರಿದ್ರೆ ಆಲ್ಮೋಸ್ಟ್ 1 ಅವರ್ ನನಗೆ ಎಫೆಕ್ಟ್ ಹೊಡೆಯುತ್ತೆ. ಬಟ್ ಇವತ್ತು ಪ್ಲ್ಯಾನ್ ಮಾಡಿದ್ದೆ ಇವತ್ತು, ಓಕೆ ಡೈರಿ ಸರ್ಕಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಆಟೋದಲ್ಲಿ ಹೋಗೋಣ. ಆಟೋಲ್ಲಿ ಹೋದರೆ ಅವರು ಮಿನಿಮಮ್ ಒಂದು 50 ರೂಪಾಯಿ ತೊಗೊಳ್ತಾರೆ ನಮ್ಮ ಆಫೀಸ್ಗೆ. ಸೊ ಫಿಕ್ಸ್ ಆಗಿದ್ದೆ ನಾನು.
ಡೈರಿ ಸರ್ಕಲ್ ಇಳ್ಕೊಂಡೆ. ಅಲ್ಲಿಂದ ಇಳ್ಕೊಂಡು ನಾನು ಆಟೋ ಹತ್ಕೊಂಡು ನಾನು ನಮ್ಮ ಆಫೀಸ್ ಕಡೆಗೆ ಪ್ರಯಾಣ ಬೆಳೆಸ್ದೆ ನಾನು. ಮೊನ್ನೆ ಹೀಗೆ ಯಾರ್ದೋ ಒಂದು ವೀಡಿಯೋ ನೋಡ್ತಿದ್ದೆ ನಾನು, ಬೆಂಗಳೂರು ಜೀವನ ತುಂಬ ಬಿಂದಾಸಾಗಿರುತ್ತೆ ಅಂತಂದ್ಬಿಟ್ಟು. ನಿಮ್ಗೇನ್ರಿ ಗೊತ್ತು ಬೆಂಗಳೂರು ಜೀವನ ಹೆಂಗಿರುತ್ತೆ ಅಂತಂದ್ಬಿಟ್ಟು? ಬೆಂಗಳೂರು ನೋಡೋದಕ್ಕೊಂದು ಮಾಯಾನಗರಿ, ಅದರಲ್ಲಿ ಏನೂ ಡೌಟ್ ಇಲ್ಲ. ಆದರೆ ಇಲ್ಲಿ ಜೀವನ ಹೆಂಗಿರುತ್ತೆ ಅಂತಂದ್ಬಿಟ್ಟು ಅಲ್ಲಿ ಜೀವನ ಮಾಡೋರನ್ನ ಕೇಳೋನೇ ಗೊತ್ತಾಗುತ್ತೆ. ಅಂತೂ ಇಂತೂ ಕೊನೆಗೆ ನಮ್ಮ ಆಫೀಸಿಗೆ ಬಂದಾಯಿತು ನಾನು ಇವತ್ತು. ಇನ್ನೊಂದೇನಂತಂದರೆ, ನಮ್ಮ ಆಫೀಸ್ ಒಳಗಡೆಗೆ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ಏನು ವೀಡಿಯೋಗಳು ಮಾಡೋಕ್ಕೋಗೋದಿಲ್ಲ. ಸೊ ಬ್ರೇಕ್ ಯಾವಾಗ ಸಿಗುತ್ತೋ ಆವಾಗೆಲ್ಲ ವೀಡಿಯೋಗಳು ಮಾಡ್ತೀನಿ ನಾನು. ಬಂದಿದ ತಕ್ಷಣ ಒಂದು ಆಫೀಸ್ ಟೂರ್ ಮಾಡ್ಕೊಬಿಟ್ಟೆ ನಾನು. ಅಂದರೆ ಎಲ್ಲಿ ಎಲ್ಲ ಕರೆಕ್ಟಾಗಿದೆಯಾ ಏನು ಅಂತ ಅಂದ್ಬಿಟ್ಟು. ಆ್ಯಸ್ ಯೂಶುವಲ್ ಹೇಳಿದ್ನಲ್ಲ, ನಾನೇ ಆಫೀಸ್ಗೆ ಹೋಗೋ ಒಂದು ಫಸ್ಟ್ ಪರ್ಸನ್ ಹೇಳಬೇಕಂತಂದರೆ. ಈಗ ಸಮಯ 11 ಗಂಟೆ ಆಗಿರೋದ್ರಿಂದ ಹೋಗ್ಬಿಟ್ಟು ಒಂದು ಲೈಟಾಗಿ ಕಾಫಿ ಕುಡಿಯೋಣ ಅನಿಸ್ತು. ಟೀ ಕುಡಿಬೇಕಂತ ಅನ್ಸುತ್ತೆ. ಆ್ಯಕ್ಚುಲಿ ಬಂದ್ಬಿಟ್ಟು ನಾನು ಫಸ್ಟ್ ಕಾಫಿ ಪರ್ಸನ್ ಆಗಿದ್ದೆ. ಅಂದರೆ ಕಾಫಿ ಪರ್ಸನ್ ಅಂದರೆ ನಮ್ಮ ಅಕ್ಕ ಮಾಡೋ ಫಿಲ್ಟರ್ ಕಾಫಿಗೆ ಫಿದಾ ಆಗ್ಬಿಟ್ಟಿದೆ. ಅದಾದಮೇಲೆ ಈ ಕಂಪ್ನಿಗಳು ಸೇರ್ಕೊಂಡ್ಮೇಲೆ ಇಲ್ಲೆಲ್ಲ ಬಂದ್ಬಿಟ್ಟು ಮಿಷಿನ್ ಕಾಫಿಗಳು, ಅಂದರೆ ವೆಂಡಿಂಗ್ ಮಿಷಿನ್ ಇಟ್ಟಿರ್ತಾರೆ, ಇಲ್ಲಿನ ಕಾಫಿ ಟೀಗಳೇ ಕುಡಿಬೇಕು ನಾವು. ಆ ಮಿಷಿನ್ಗಳಲ್ಲಂತೂ ಕಾಫಿ ಟೀ ಅಂತೂ ಚೆನ್ನಾಗಿರೋದಿಲ್ಲ, ನಮಗೂ ಬೇರೆ ಆಪ್ಷನ್ನೇ ಇಲ್ಲ. ಸರಿ, ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಮನೆಯಿಂದ ಈ ಬ್ರೂ ಅಥವಾ ನೆಸ್ಕೆಫೆ ಏನಾದ್ರು ತಂದಿಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ಕೊಂಡು ಹಾಲು ಹಾಕ್ಕೊಂಡ್ರೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ನಮಗೆ ಕಾಫಿ ರೆಡಿ. ನಾವು ಅಂತೂ ಇಂತೂ ಕಾಫಿ ಬ್ರೇಕೆಲ್ಲ ಆಯಿತು. ಕೊನೆಗೆ ಇದ್ದಕ್ಕಿದ್ದಂಗೆಲ್ಲ ಆಲ್ರೆಡಿ ಹೇಳಿದರು, ನೆನ್ನೆನೇ ಹೇಳಿದರು, ಇವತ್ತು ಸ್ವಲ್ಪ ಆಫೀಸಲ್ಲಿ ಮೀಟಿಂಗ್ ಇರುತ್ತೆ ಅಂತ ಅಂದ್ಬಿಟ್ಟು. ಮೀಟಿಂಗ್ ಅಂದ ಮಾತ್ರಕ್ಕೆ ಮೀಟಿಂಗ್ ರೂಮಲ್ಲಿ ಅಥವಾ ಕಾನ್ಫರೆನ್ಸ್ ರೂಮಲ್ಲಿ ಒಂದು 10-20 ಜನ ಕೂತ್ಕೊಂಡು ಮಾಡೋ ಮೀಟಿಂಗೆಲ್ಲ ಇದೆಲ್ಲ ಬಂದುಬಿಟ್ಟು. ಇವಾಗೆಲ್ಲ ಏನಿದ್ರು ವರ್ಚುವಲ್ ಅಂತಂದರೆ ಎಲ್ಲ ಆನ್ಲೈನು, ಬರೀ ಲ್ಯಾಪ್ಟಾಪುಗಳು ಕಂಪ್ಯೂಟರ್ಗಳು ಇಟ್ಕೊಂಡೆ ಇವಾಗೆಲ್ಲ ಮೀಟಿಂಗುಗಳು ಮಾಡೋದು. ಸೊ ಮೀಟಿಂಗೆಲ್ಲ ಆದಮೇಲೆ ಹಾಗೇನೇ ಒಂದು ಕ್ಲೈಂಟ್ಗೆ ಫ್ಲವರ್ ಬೊಕ್ಕೆ ಕಳಿಸ್ಬೇಕಾಗಿತ್ತು. ಅವ್ರಿಗೂ ಕೂಡ ಪರ್ಟಿಕ್ಯುಲರ್ಗೆ ಸೂರ್ಯಕಾಂತಿ ಹೂವನ್ನೇ ಬೇಕು ಅಂತ ನಮ್ಮ ಮೇಡಮ್ ಹೇಳಿದ್ರು. ಸೊ ಅವ್ರಿಗೆ ಫ್ಲವರ್ ಬೊಕ್ಕೆ ಕಳಿಸ್ಬಿಟ್ಟು ಹಾಗೇನೇ ಸ್ವಲ್ಪ ಸ್ಟೇಷ್ನರಿ ಶಾಪ್ಗೆ ಹೋಗೋಣ ಅಂತ ಅನ್ನಿಸ್ತು. ಇಲ್ಲಿ ಪಕ್ಕದಲ್ಲೇ ಬಂದ್ಬಿಟ್ಟು ಸಪ್ನಾ ಬುಕ್ ಹೌಸ್ ಅಂತ ಇತ್ತು. ಸಾಧಾರಣವಾಗಿ ಬೆಂಗಳೂರಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ ಈ ಸಪ್ನಾ ಬುಕ್ ಹೌಸ್ ಅಂದರೆ ಏನು ಅಂತ ಅಂದ್ಬಿಟ್ಟು. ಇಲ್ಲಂತೂ ನಿಮ್ಗೆ ಏನು ಬೇಕು ಎಲ್ಲ ಥರ ಬುಕ್ಸು, ಎಲ್ಲ ಥರ ಸ್ಟೇಷ್ನರಿ ಸಿಗುತ್ತೆ. ನಾವೆಲ್ಲ ಕಾಲೇಜ್ಗೆಲ್ಲ ಹೋಗುವಾಗ ಸಾಧಾರಣ ನಮ್ಗೆ ಏನಾದ್ರು ಬುಕ್ಸುಗಳೆಲ್ಲ ಬೇಕು ಅಂತ ಇದ್ದಿದ್ರೆ ನಾವು ಡೆಫಿನೆಟ್ಲಿ ಹೋಗಿ ಈ ಒಂದು ಸಪ್ನಾ ಬುಕ್ ಹೌಸೆಲ್ಲ ತೊಗೊಳ್ತಾ ಇದ್ವಿ. ಹಾಗೆ ಸಪ್ನಾ ಬುಕ್ ಹೌಸ್ಗೆ ಹೋಗ್ಬಿಟ್ಟು ಒಂದು ಕೆಲವು ಡೈರಿಗಳೆಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು. ಇನ್ನೊಂದೇನಂತಂದರೆ, ನಾನು ಹಳೆ ಆಫೀಸ್ನಲ್ಲಿ ನಾನು ಇಂಥದಕ್ಕೆಲ್ಲ ಹೋಗ್ತಾ ಇರಲಿಲ್ಲ. ನಾನು ಎಲ್ಲ ನಮ್ಮ ಆಫೀಸಲ್ಲಿ ರೆಡಿಯಾಗಿ ಸಿಕ್ಕಿರ್ತಿತ್ತು. ನಾವೆಲ್ಲ ಬೆಳಿಗ್ಗೆ ಹೋಗಿ ಲಾಗಿನ್ ಆಗಿ ನಮ್ಮ ಚೇರಲ್ಲಿ ಕೂತ್ಕೊಂಡ್ರೆ ಬ್ರೇಕಿಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಎದ್ದೊಳ್ತಿರ್ಲಿಲ್ಲ. ಹಾಗೆ ಸಾಧಾರಣವಾಗಿ ಒಬ್ಬರ ಮುಖ ಒಬ್ಬರು ಕೂಡ ನೋಡ್ತಾನೆ ಇರ್ತಿರ್ಲಿಲ್ಲ. ಬಟ್ ಈ ಆಫೀಸ್ನಲ್ಲಿ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಹೇಳಬೇಕಂತಂದರೆ ಹೇಗಿದೆ ಅಂತಂದರೆ, ಒಂದು ಸತಿ ನಾನು ಆಫೀಸ್ ಬಂದು ಲಾಗಿನ್ ಆದಮೇಲೆ ನನಗೆ ಕೆಲವು ಐಟಮ್ಸ್ ಎಲ್ಲ ಬೇಕು ಅಂತಂದರೆ ನಾನು ಹೊರಗಡೆ ಹೋಗ್ಬೋದು, ನಾನು ಶಾಪಿಂಗ್ ಮಾಡ್ಬೋದು. ಮತ್ತು ಇನ್ನೊಂದೇನೆಂದರೆ ಸ್ವಲ್ಪ ನಾನು ಇಲ್ಲಿ ಹೊರಗಡೆ ಎಲ್ಲ ಬಂದು ಎಕ್ಸ್ಪ್ಲೋರ್ ಮಾಡೋಕ್ಕೂ ನನಗೆ ಟೈಮ್ ಸಿಗುತ್ತೆ. ನಮ್ಮ ಮೇಡಮ್ ಹೇಳ್ತಾರೆ, ನೀನೆಲ್ಲ ಇದಕ್ಕೆ ಹೊರಗಡೆ ಹೋಗೋ ಅವಶ್ಯಕತೆ ಇಲ್ಲ, ಬೇರೆ ಯಾರನ್ನಾರು ಕಳಿಸು ಅಂತಂದ್ಬಿಟ್ಟು. ಬಟ್ ಸುಮ್ಮನೆ ಕೂತಲ್ಲೇ ಕೂತ್ಕೊಳ್ಳೋದ್ರ ಬದಲು ಇಲ್ಲ ನಾವೇ ನಮ್ಮ ಈ ಕೆಲಸ ನಾವು ಮಾಡಿದ್ರೆ ನಮಗೂ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತಂದ್ಬಿಟ್ಟು ನಾನೇ ಖುದ್ದಾಗಿ ಹೋಗಿ ಏನಾದ್ರು ಆಫೀಸ್ ಸಂಬಂಧಪಟ್ಟ ಐಟಮ್ಸ್ ಎಲ್ಲ ಬೇಕು ಅಂತಂದರೆ, ಯಾಕಂದರೆ ಇದೆಲ್ಲ ಬಂದು ಜಸ್ಟ್ ವಾಕೇಬಲ್ ಡಿಸ್ಟೆನ್ಸು. ನಮ್ಮ ಆಫೀಸ್ ಮೆಟ್ಲಿಂದ ಕೆಳಗಡೆ ಬಂತಂದರೆ ಒಂದು 100 ಸ್ಟೆಪ್ಸ್ ಮುಂದೆ ಆ ಕಡೆ ಈ ಕಡೆ ಹೋದರೆ ನಮಗೆ ಈ ಸ್ಟೇಷನರಿ ಶಾಪು, ಪ್ರಿಂಟಿಂಗ್ ಶಾಪುಗಳೆಲ್ಲ ಇರುತ್ತೆ. ಸೊ ಅದರಿಂದ ಹೊರ್ಟು ಬರ್ತೀನಿ.
ಇವತ್ತಿನ ಆಫೀಸ್ ಕೆಲಸ ಮುಗೀತು. ಇನ್ನು ಬಸ್ ಹಿಡ್ಕೊಂಡು ನಾವಿವತ್ತು ನಮ್ಮ ಮನೆಗೆ ಬಂದಿದ್ದಾಯಿತು. ಇವತ್ತು ನನ್ನ ಮಗಳು ಬಂದ್ಬಿಟ್ಟು ಮನೆಯಲ್ಲಿ ಫುಲ್ಲು ಪೂಜೆ ಗೀಜೆಲ್ಲ ಮಾಡಿಬಿಟ್ಟು ಹಾಗೆ ಎಂಟ್ರೆನ್ಸಲ್ಲಿ ದೀಪ ಎಲ್ಲ ಹಚ್ಬಿಟ್ಟು ನನಗೊಂದು ಒಳ್ಳೆ welcome ಕೊಟ್ಟಳು. ನೋಡಿ, ಇದೆಲ್ಲ ನನ್ನ ಮಗಳೇ ಪೂಜೆ ಮಾಡೋದು ಇವತ್ತೆಲ್ಲ. ನಾನು ಮನೆಯಲ್ಲಿ ಧೂಪ ಗೀಪ ಎಲ್ಲ ಹಾಕ್ಬಿಟ್ಟು ಜೋರಾಗಿ ಪೂಜೆ ಮಾಡಿದ್ಲು. ನಾನು ಕೇಳಿದೆ, ಏನಮ್ಮ ಫುಲ್ಲು ಧೂಪ ಗೀಪ ಎಲ್ಲ ಹಾಕ್ಬಿಟ್ಟು ಮನೆ ಫುಲ್ಲು ಹೊಗೆ ಎಬ್ಬರಿಸ್ಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು. ಅವಳಿಗಿಂಥದ್ದೆಲ್ಲ ತುಂಬ ಇಷ್ಟ. ನನಗೆ ಆಪೋಸಿಟಾಗೇ ಇರ್ತಾಳೆ. ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಇರೋದೆಲ್ಲ ನಾನು ಮಾಡ್ತಿರ್ಲಿಲ್ಲ ಅಂತ ನಮ್ಮಮ್ಮ ಎಲ್ಲ ನನ್ನ ರೇಗಿಸ್ತಾ ಇರ್ತಾರೆ ನನ್ನ ಮಗಳ ಮುಂದೆನೇ. ಬಟ್ ಆದರೆ ನನ್ನ ಮಗಳಿಗೆ ನಾನು ಇದೆಲ್ಲ ಹೇಳ್ಕೊಟ್ಟಿದ್ದೀನಿ, ಎಲ್ಲ ಕಲ್ತ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇನ್ನು ಬೆಳಿಗ್ಗೆ ಬಂದ್ಬಿಟ್ಟು ನಾನು ಬರೀ ಹುಳಿಯನ್ನ ಮಾಡಿದ್ರಿಂದ ಇವತ್ತು ನೈಟಿಗೆ ಡಿನ್ನರ್ಗೆ ಏನಾದರೂ ಸ್ಪೆಷಲಾಗಿ ಮಾಡ್ಕೊಡ್ಬೇಕಲ್ವ ಅಂತ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ನಮ್ಮ ಬಾವರು ಪನ್ನೀರ್ ತಂದು ಕೊಡ್ತೀನಿ, ಪನ್ನೀರ್ ಮಾಡ್ಕೊಡಮ್ಮ ಅಂತಂದರು. ಸೊ ಪನ್ನೀರ್ ಗ್ರೇವಿ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡಿಕೊಂಡು ಪನ್ನೀರ್ ಗ್ರೇವಿ ಮಾಡಿಬಿಟ್ಟು ಒಂದೊಳ್ಳೆ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಒಂದು half an hour paneer gravy ready ಆಗಿಬಿಡುತ್ತೆ. ಇಲ್ಲೂ ಅಷ್ಟೇ ನಿನ್ನೆ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟು ನನ್ನ ಮಗಳಿಗೆ ಬಂದು ಸ್ವಲ್ಪ ಹೆಲ್ಪ್ ಮಾಡಮ್ಮ ಅಂದರೆ ಸಾಕು. ಅವಳಿಗೂ ಇದು ಅದೇ ಹೇಳಿದ್ನಲ್ಲ ಆಲ್ರೆಡಿ ನಾನು, ತುಂಬ ಇಂಟ್ರೆಸ್ಟು ಅವಳಿಗೆ. ಏನಂತಂದರೆ ಸ್ವಲ್ಪ ಈ ಸೈನ್ಸು ಮ್ಯಾಥ್ಸ್ ಬಿಟ್ಟರೆ ಮಿಕ್ಕಿದ್ದು ಎಲ್ಲನೂ ಇಂಟ್ರೆಸ್ಟ್ ಇದೆ ಹೇಳಬೇಕಂದ್ರೆ. ನೋಡಿ, ಎಲ್ಲ ಅವಳೇ ಫ್ರೈ ಮಾಡಿ ನೀಟಾಗಿ ಮಾಡ್ತಿದ್ದಾಳೆ. ಅಂದರೆ ಹೇಳ್ಕೊಡ್ತಾ ಇದ್ರೆ ಅವಳೇ ಎಲ್ಲ ಮಾಡ್ಕೊಳ್ತಾಳೆ. ಹೀಗೇನೆ ನಾನು ಒಂದೊಂದೊಂದೊಂದೇ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ 9th standard ಬಂದಿರೋದ್ರಿಂದ ಎಲ್ಲ ಕಲ್ತ್ಕೊಳ್ಳಿ ಅಂತಂದ್ಬಿಟ್ಟು ಅವಳಿಗೆ ಇದೆಲ್ಲ ಹೆಲ್ಪು ಆಗುತ್ತೆ ಅಂತಂದ್ಬಿಟ್ಟು.
ನಾವೆಷ್ಟು ಕಷ್ಟಪಟ್ಟು ಅಡುಗೆ ಮಾಡ್ತಿದ್ದೀವಂತ.
ಹಂಗೆ ಫಸ್ಟು ನೆಟ್ಟಿಗೆ ತಿರ್ಸೋದು ಕಲ್ತ್ಕೊ.
ಹಾ. ನೋಡಿ, ಇದಕ್ಕಿಂತ ತಿರುಗಿಸ್ಬೇಕಾ?
ಗೋಡಂಬಿನ ನಾನು ಹಿಂಗೆ ಬಾಣ್ಲಿಗೆ ಹಾಕೊಂಡಿದ್ದು, ಬಾಯಿಗೆಲ್ಲ ಹಾಕೊಳಕ್ಕೆ ಹೇಳಿದ್ದು. ಬಾಯಿ ಮುಚ್ಕೊಂಡು ಬಾಣ್ಲಿನಲ್ಲಿ ಹಾಕು ಗೋಡಂಬಿನ. ಅಡುಗೆ ಮಾಡೋರು ಎಲ್ಲೋ ಇರ್ತಾರೆ, ಈ ಕಟ್ಟಿಂಗು ಪುಡಿಗಳು ಉದುರ್ಸೋದು.
ಕಟ್ಟಿಂಗು ಪುದ್ರಿ ಏನದು ಪುಡಿ ಉದುರ್ಸೋಳೆ ಮೇನು.
ಕಟ್ ಮಾಡ್ತಿದ್ದೆ, ಕೇಕ್ ಏನು ಕಟ್ ಮಾಡ್ತಿಲ್ವಲ್ಲ.
ಇದನ್ ಬರ್ತಿಲ್ಲ. ನಾನು ಫುಲ್ ಕಟ್ ಮಾಡೋದಲ್ಲ ಇಡಿ.
ಅವಳಿಗೆ ನಾನೇ ಮಾಡ್ತಾಯಿದ್ದೀನಿ ಅಂತ ಅಡುಗೆ ತೋರಿಸ್ಕೋಬೇಕು ಅವಳಿಗೆ. ಸೊ ಅಡುಗೆ ಎಲ್ಲ ಆಯ್ತು ಇವತ್ತು, ಅಂತೂ ಇಂತೂ ಕೊನೆಗೆ ಒಂದೊಳ್ಳೆ ಪನ್ನೀರ್ ಗ್ರೇವಿ ಆಯಿತು, ಹಾಗೆಯೇ ಚಪಾತಿ ಆಯಿತು. ಸೊ ಇವತ್ತಿನ ಡಿನ್ನರ್ ಬಂದ್ಬಿಟ್ಟು paneer gravy with chapati. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನೀವೆಲ್ಲ ಸಬ್ಸ್ಕ್ರೈಬ್ ಆಗ್ತಾಯಿದ್ರೆ ನನಗೂ ಸಹ ಒಂದು ಹೊಸ ಹೊಸ ವಿಡಿಯೋಗಳು ಹಾಕೋದಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಇಲ್ಲಿವರೆಗೂ ನನ್ನ ಡೈಲಿ ವ್ಲಾಗ್ ವಿಡಿಯೋ ನೋಡೋರಿಗೆ ಎಲ್ಲರಿಗೂ ತುಂಬ thanks. ಹಾಗೆ ಮತ್ತೊಮ್ಮೆ ನಾಳೆ ಇನ್ನೊಂದು ಡೈಲಿ ವ್ಲಾಗ್ನಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಬಾಯ್ ಬಾಯ್.